ಹಾಯ್, ನನ್ನ ಹೊಸ ಬ್ಲಾಗ್ಗೆ ಸ್ವಾಗತ. ತುಂಬ ದಿನ ಆಯಿತು ವೀಡಿಯೋ ಮಾಡದೆ, ಯಾಕಂದರೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಹೇಳಿದೆ, ನಂದೇನು ಪ್ರಾಬ್ಲಮ್ ಅಂತ. ಆ್ಯಂಡ್ ಸರಿಯಾಗಿ ಗೊತ್ತಿಲ್ಲ ಅಂದರೆ ಇಲ್ಲಿ ರಿಪೋರ್ಟ್ ಹಾಕಿರ್ತೀನಿ ನೋಡಿ. ಆ್ಯಂಡ್ ತುಂಬ ನೋಯ್ತಾ ಇದೆ, ಆದರೆ ಆಪ್ರೇಷನ್ ಮಾಡಬೇಕಾಗುತ್ತೆ ಇನ್ನು. ಇನ್ನೇನಾದರೂ ಏನಂದರೆ ಆಗ್ತಾನೆ ಇಲ್ಲ ಗುರು, ನೋವು ಆಗ್ತಾಯಿದೆ. ಇನ್ನು 2 ತಿಂಗಳಿದೆ, 2 ತಿಂಗಳಾಗ್ತಾ ಬರ್ತಾಯಿದೆ. 20ನೇ ತಾರೀಕು ಆದರೆ ಈ ವಿಡಿಯೋ ಇವತ್ತು ಬಿಡ್ತೀನ ಗೊತ್ತಿಲ್ಲ. ನನಗೊಂದು ಮಾತಾಡೋಕ್ಕೂ ಆಗ್ತಾಯಿಲ್ಲ. ನನ್ನ ಟೈಮ್ ಸರಿ ಇಲ್ಲ ಅಂತ ಅನಿಸುತ್ತೆ ಗುರು. ನೋಯ್ತಾ ಇದೆ ಒಂದಷ್ಟೆಲ್ಲ. ಗೌರ್ಮೆಂಟಿಗೆ ಹೋದರೆ ಗುರು ಅದನ್ನು ತೆಗಿತಾರಂತ ನನಗೆ ಹೆದರಿಕೆ ಆಗುತ್ತೆ. ಇನ್ನೊಂದು ಪ್ರೈವೇಟಿಗೆ ಹೋದರೆ ಹಣವೂ ಇಲ್ಲ, ಎಲ್ಲ ಖಾಲಿ ಆಗಿದೆ. ಯಾರ ಹತ್ರ ಕೇಳೋದಂತ ಗೊತ್ತಿಲ್ಲ. ಆದರೆ ಕಂಪನಿಯಿಂದ ಏನೂ ಸುದ್ದಿ ಇಲ್ಲ. ಕಂಪನಿ ಒಂದು ತಿಂಗಳ ತನಕ ಕಾಲ್ ಮಾಡಿತ್ತು, ಮತ್ತು ಕಾಲೇ ಮಾಡಲಿಲ್ಲ. ಯಾವುದೋ ಬೇರೆ ಕೆಲಸಕ್ಕೆ ಹೋಗಿದ್ದೇನೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ನಾನಿಲ್ಲಿ ಹುಷಾರೇ ಆಗಲಿಲ್ಲ, ಅಷ್ಟು ಬೇಗ ಬೇರೆ ಕಂಪನಿ. ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ತುಂಬ ವೀಡಿಯೋ ಮಾಡಿದೆ, ನನ್ನ ಟೈಮ್ ಮುಗೀತಾ ಗೊತ್ತಾಗ್ತಾಯಿಲ್ಲ ಗುರು. ನಂಗೆ ಯಾಕೆ ಆಗ್ತಾ ಗೊತ್ತಿಲ್ಲ ಗುರು, ಆಗ್ತಾಯಿಲ್ಲ ಗುರು. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಗುರು, ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಾ ಗೊತ್ತಿಲ್ಲ, ಆದರೂ ಟ್ರೈ ಮಾಡ್ತೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಆ್ಯಂಡ್ ರಿಪೋರ್ಟ್ ನೀವು ನೋಡಲಿಲ್ಲ ಅಂದರೆ ರಿಪೋರ್ಟ್ ಹಾಕಿರ್ತೀನಿ, ನಮ್ಮ ವೀಡಿಯೋ ಮಾಡೋ ಇದರಲ್ಲಿ ರೈಟ್ ಸೈಡಲ್ಲಿ ಬಂದಿರ್ಬೋದು. ಆ್ಯಂಡ್ ಇಲ್ಲಾಂದರೆ ನಾನೊಂದು ಲಿಂಕ್ ಆದರೂ ಕಳಿಸ್ತೀನಿ, ನೋಡಿ ಏನು ಪ್ರಾಬ್ಲಮ್ ಅಂತ ನಿಮಗೂ ಗೊತ್ತಾಗುತ್ತೆ. ಆ್ಯಂಡ್ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟಾಟಾ.